ಹಲೋ ಎವ್ರಿವನ್, ನಲವತ್ತಾರನೇ ಪ್ರಶ್ನೆಯನ್ನ ನೋಡೋಣ. ತುಕ್ಕು ಹಿಡಿಯುವುದನ್ನು ತಡೆಗಟ್ಟಲು ಯಾವುದಾದರೂ ಎರಡು ಕ್ರಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ತುಕ್ಕು ಹಿಡಿಯೋದು ಅಂದ್ರೆ ಏನಾಗಿರತ್ತೆ ಇಲ್ಲಿ? ಕಬ್ಬಿಣದ ವಸ್ತುಗಳನ್ನ ನಾವು ಯಾವಾಗ ಗಾಳಿಗೆ ಹಾಗೆ ತೆರೆದಿಡ್ತೀವಿ, ಅಂದ್ರೆ ವಾತಾವರಣದಲ್ಲಿ ಹಾಗೆ ಬಿಟ್ಟಾಗ ಅದೇನಾಗತ್ತೆ? ಗಾಳಿಯಲ್ಲಿರುವಂತಹ ಆಮ್ಲಜನಕದ ಜೊತೆಗೆ ವರ್ತಿಸಿ ಕಬ್ಬಿಣದ ಆಕ್ಸೈಡ್ ಉಂಟಾಗಿರತ್ತೆ. ಅಂದ್ರೆ ಆ ಒಂದು ಕಬ್ಬಿಣದ ವಸ್ತುಗಳ ಮೇಲೆ ಒಂದು ಪದರ ಉಂಟಾಗಿರತ್ತೆ ಅಲ್ವಾ? ಇದರಿಂದಾಗಿ ವಸ್ತು ಏನಾಗತ್ತೆ? ತುಕ್ಕು ಹಿಡಿದು ಹಾಳಾಗತ್ತೆ ಅಥವಾ ಕಬ್ಬಿಣ ಹಾಳಾಗೋದನ್ನ ನಾವು ನೋಡಬಹುದು. ಇದರಿಂದ ಆ ಏನು ಈ ಒಂದು ಕಬ್ಬಿಣದ ವಸ್ತು ತುಕ್ಕು ಹಿಡಿಯೋದನ್ನ ತಡೆಗಟ್ಟೋದಿಕ್ಕೆ ನಾವು ಏನನ್ನ ಮಾಡಬಹುದು? ನೀವು ಸಾಮಾನ್ಯವಾಗಿ ನೋಡಿರ್ತೀರ, ಮನೆಗಳಲ್ಲಿ ಕಬ್ಬಿಣದ ವಸ್ತು ಏನೇ ಇದ್ರೆ, ಕಿಟಕಿ ಇರಬಹುದು ಅಥವಾ ಯಾವ್ದಾದ್ರು ಒಂದು ಸೈಕಲ್ಗೆ ಅಥವಾ ಕಬ್ಬಿಣದ ಬೇರೆ ಬೇರೆ ವಸ್ತುಗಳಿಗೆ ಸಾಮಾನ್ಯ ಪೇಂಟ್ ಮಾಡಿರ್ತಾರೆ, ಬಣ್ಣ ಬಳ್ದಿರ್ತಾರೆ. ಹಾಗೆ ಬಣ್ಣ ಬಳ್ದಾಗ ಏನಾಗತ್ತೆ? ಅದ್ರ ಮೇಲೆ ಒಂದು ಪದರ ಉಂಟಾಗತ್ತೆ. ಆ ಪದರ ಗಾಳಿಯಲ್ಲಿರುವಂತಹ ಆಮ್ಲಜನಕ ಕಬ್ಬಿಣದ ಜೊತೆ ವರ್ತಿಸದಂತೆ ತಡೆಯತ್ತೆ. ಅದಕ್ಕೋಸ್ಕರ ಪೇಂಟ್ ಅನ್ನ ಮಾಡೋದು. ಈ ರೀತಿ ಮಾಡೋದ್ರಿಂದ ಕಬ್ಬಿಣ ತುಕ್ಕು ಹಿಡಿಯೋದನ್ನ ನಾವೇನ್ ಮಾಡಬಹುದು? ಸ್ವಲ್ಪ ಮಟ್ಟಿಗೆ ತಡೆಗಟ್ಟಬಹುದು. ಅದೇ ರೀತಿ ಕಬ್ಬಿಣದ ವಸ್ತುಗಳಿಗೆ ಅಥವಾ ಲೋಹದ ವಸ್ತುಗಳಿಗೆ ನಾವು ಎಣ್ಣೆ ಅಥವಾ ಗ್ರೀಸ್ ಅನ್ನ ಹಚ್ಚಿದ್ರು ಕೂಡ ಅದು ಗಾಳಿಯಲ್ಲಿನ ಆಕ್ಸಿಜನ್ನ ಜೊತೆಗೆ ವರ್ತಿಸೋದಿಲ್ಲ. ಹಾಗಾಗಿ ತುಕ್ಕು ಹಿಡಿಯೋ ಆ, ಸಾಧ್ಯತೆಗಳು ಇರೋದಿಲ್ಲ. ಸೊ ಇದೆರಡು ಮೆಥಡ್ ಅನ್ನ ನಾವು ಆ ತುಕ್ಕು ಹಿಡಿಯೋದನ್ನ ತಡೆಗಟ್ಟೋದಿಕ್ಕೆ ಬಳಸಬಹುದಾಗಿದೆ.